Hi hello friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. Friends, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ that ನನ್ನ ಮೊದಲ ವ್ಯೂವರ್ ನೀವು ಆಗ್ಬೋದು. ಸೊ ಆಲ್ಮೋಸ್ಟ್ ಒನ್ ಮಂತಿಂದ ನಾನು ಶಾಪಿಂಗ್ ವ್ಲಾಗ್ ಹಾಕ್ತಾ ಇದ್ದೀನಿ. ಎಲ್ಲರೂ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾವ್ಯಾವ ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ, ಅದೇ ಹಾಗೆ ಯಾರೆಲ್ಲ ಹೋಗಿದ್ವಿ, ಯಾವುದೆಲ್ಲ ಸ್ಯಾರೀಸ್ ಪರ್ಚೇಸ್ ಮಾಡಿದ್ವಿ ಅದನ್ನು ಅನ್ನೋದನ್ನೆಲ್ಲ ನಾನು ಡೀಟೇಲಾಗಿ ವಿಡಿಯೋ ಮಾಡಿ ಹಾಕಿದ್ದೆ. ನಾನು ನಮ್ಮ ಅತ್ತಿಗೆ ಮಗಳ ಮದುವೆಗೆ ಯಾವ ಸ್ಯಾರೀಸ್ನ ಪರ್ಚೇಸ್ ಮಾಡಿದೆ, ಹಾಗೆಯೇ ಬ್ಲೌಸ್ ಎಲ್ಲ ಯಾವ ರೀತಿ ಸ್ಟಿಚ್ ಮಾಡಿಸಿದ್ದೀನಿ ಅನ್ನೋದನ್ನು ನಾನು ಶೇರ್ ಮಾಡಿರಲಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ಅದನ್ನು ಕೂಡ ಶೇರ್ ಮಾಡೋಣ. ಯಾವ್ಯಾವ ಸ್ಯಾರೀಸ್ ಎಲ್ಲ ತಗೊಂಡಿದ್ದೆ ನಾನು, ಹಾಗೆಯೇ ಬ್ಲೌಸ್ ಎಲ್ಲ ಯಾವ ರೀತಿ ಸ್ಟಿಚ್ ಮಾಡಿಸಿದ್ದೀನಿ, ಯಾವ ರೀತಿ ವರ್ಕ್ ಮಾಡಿಸಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ಯಾರೀಸ್ ಎಲ್ಲ ತಗೊಟ್ರು ಅಂತ ಹೇಳಿದ್ದೆ, ಬಟ್ ಯಾವ ಸ್ಯಾರಿ ನನಗೆ ಯಾವ ಸ್ಯಾರೀಸ್ ತಗೊಟ್ರು ಅನ್ನೋದು ನಾನು ಹೇಳಿರಲಿಲ್ಲ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ನನಗೆ ನಾನು ಅದು ನನಗೆ ಅದಕ್ಕೆ ತಗೊಂಡಿದ್ದಂತಹ ಸ್ಯಾರಿ ಇದು. ತೌಸಂಡ್ ರೇಂಜಲ್ಲಿ ಈ ಒಂದು ಸ್ಯಾರಿನ ಪರ್ಚೇಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದಕ್ಕೆ ಬ್ಲೌಸ್ ಬಂದು ಈ ರೀತಿಯಾಗಿ ಬಂದಿದೆ. ಆಲ್ರೆಡಿ ಇದಕ್ಕೆ ನಾನು ವರ್ಕ್ ಮಾಡಿಸಿರ್ಲಿಲ್ಲ. ಆಲ್ರೆಡಿ ಇದಕ್ಕೆ ಸ್ಯಾರಿಲೇನೆ ವರ್ಕ್ ಬಂದಿದೆ ಅಂತ ಎಲ್ಲ ಹೇಳಿದ್ದೆ ಅಲ್ವಾ. ಸೊ ಹಂಗಾಗಿ ಸ್ಯಾರಿಗೆ ಈ ರೀತಿಯಾಗಿ ವರ್ಕ್ ಬಂದಿದೆ. ಸ್ಲೀವ್ಸ್ ಬಂದು ನಮಗೆ ಈ ರೀತಿಯಾಗಿ ಕಾಣುತ್ತೆ. ಬ್ಯಾಕ್ ಡಿಸೈನ್ ಬಂದು ಈ ರೀತಿಯಾಗಿ ಬಂದಿದೆ. ಕಲರ್ ನನ್ನ ಹತ್ರ ಇರಲಿಲ್ಲ, ಹಂಗಾಗಿ ಈ ಕಲರ್ನ ತಗೊಂಡಿದ್ದೆ. ಈ ಸ್ಯಾರಿ ಏನಂತ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಓವರ್ ಆಲ್ ಸ್ಯಾರಿ ಬಂದು ಈ ರೀತಿಯಾಗಿದೆ. ಹಾಗೆ ಕುಚ್ಚು ಬಂದು ಈ ರೀತಿಯಾಗಿ ಹಾಕೊಂಡಿದ್ದೀನಿ ಸಿಂಪಲ್ಲಾಗಿ. ಈ ಸ್ಯಾರಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಸ್ಯಾರಿ ಬಂದು ಈ ಒಂದು ಸ್ಯಾರಿ. ಇದು ನಾನು ವರಮಹಾಲಕ್ಷ್ಮಿಲೇ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲೇ ನಾನು ತಗೊಂಡಿದ್ದು ಈ ಸ್ಯಾರಿ. ವರಮಹಾಲಕ್ಷ್ಮಿಗೆ ಉಡಿಸಿದ್ದೆ. ಅದಾದ ನಂತರ ಯಾವುದಕ್ಕೂ ಯಾವುದೇ ಫಂಕ್ಷನ್ಗಳಿಗೂ ನಾನು ಹಾಕಿರಲಿಲ್ಲ. ಹಾಗಾಗಿ ಒಂದು ರಿಸೆಪ್ಷನ್ ಬರುತ್ತಲ್ವ, ಎರಡು ರಿಸೆಪ್ಷನ್ ಇರುತ್ತೆ ಆ್ಯಕ್ಚುಲಿ. ಸೊ ಅದೊಂದು ರಿಸೆಪ್ಷನ್ಗೆ ಆಗುತ್ತೆ, ಇದೊಂದು ರಿಸೆಪ್ಷನ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಸ್ಯಾರಿನ ಇಟ್ಕೊಂಡೆ, ವೇರ್ ಮಾಡಿರಲಿಲ್ಲ. ಎರಡು ಮೂರು ಸೀರೆ ಎಲ್ಲ ಬೇಕಾಗುತ್ತೆ. ಸೊ ಅದೊಂದು ಇದೊಂದು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೆ. ಸೊ ಇದಕ್ಕೆ ನಾನು ಯಾವ ರೀತಿ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ.
ಬ್ಲೌಸ್ ಬಂದು ಈ ರೀತಿಯಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಬಾರ್ಡರ್ ಬಂದು ಈ ರೀತಿಯಾಗಿದೆ. ಡಿಸೈನ್ ಬಂದು ನಮಗೆ ಈ ರೀತಿಯಾಗಿ ಬರುತ್ತೆ. ಸಣ್ಣ ಸಣ್ಣ ಬೀಡ್ಸಲ್ಲಿ ಈ ರೀತಿ ವರ್ಕ್ ಮಾಡಿದ್ದಾರೆ. ಹಾಗೆಯೇ ಮಧ್ಯೆ ಮ್ಯಾಚಿಂಗ್ ಕಲರ್ ಸ್ಟೋನ್ಸ್ ಕೂಡ ಯೂಸ್ ಮಾಡಿದ್ದಾರೆ. ಇದಕ್ಕೆ ಆ್ಯಕ್ಚುಲಿ ಎಟ್ಕನ್ಸ್ ಬರೋದಿಲ್ಲ, ಯಾಕಂದರೆ ಇದು ಸ್ವಲ್ಪ ತೌಸಂಡ್ ಫೈವ್ ಹಂಡ್ರೆಡಲ್ಲೇ ತೌಸಂಡ್ ಫೈವ್ ಹಂಡ್ರೆಡ್ ಒಳಗಡೆ ನಮಗೆ ಈ ಒಂದು ಸ್ಯಾರಿನ ವರ್ಕ್ ಮಾಡಿಕೊಟ್ಟಿದ್ರು. ಹಂಗಾಗಿ ಇದಕ್ಕೆ ಟ್ಯಾಸಲ್ಸ್ ಮಾಡಿಕೊಟ್ಟಿರಲಿಲ್ಲ. ಸ್ವಲ್ಪ ಸಿಂಪಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ರೆಡಿ ಮಾಡಿದ್ದೀನಿ ಟ್ಯಾಸಲ್ಸ್ನ. ಒಂಥರ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಈ ರೀತಿ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ. ಈ ಸ್ಯಾರಿ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿಯಾಗಿ ಮಧ್ಯೆ ಮಧ್ಯೆ ಬುಟ್ಟ, ಸ್ಕ್ವೇರ್ ಟೈಪಲ್ಲಿ ಬುಟ್ಟ ಬಂದಿದೆ. ಬಾರ್ಡರ್ ಬಂದು ಸ್ವಲ್ಪ ಕಾಪರ್ ಬಾರ್ಡರ್ ಬಂದಿದೆ ಈ ಸ್ಯಾರಿಗೆ. ಸೆರಗ್ ನೋಡ್ತಾ ಇದ್ದೆ, ಸೆರಗ್ ಬಂದು ಈ ರೀತಿಯಾಗಿ ಬಂದಿದೆ. ಪೇ ಮಾಡಿದ್ದು ತ್ರೀ ತೌಸಂಡ್ ರುಪೀಸ್ ಅಷ್ಟೇ. ಇದು ಮನ್ನರ್ಸ್ ಅಥವಾ ಸುಮಂಗಲಿನ ಮರ್ತೋಗ್ಬಿಟ್ಟಿದೆ. ಮನ್ನರ್ಸ್ ಅಥವಾ ಸುಮಂಗಲಿ ಇವೆರಡು ಇವೆರಡು ಶಾಪಲ್ಲಿ ಒಂದು ಶಾಪಲ್ಲಿ ನಾನು ಈ ಒಂದು ಸ್ಯಾರಿನ ಪರ್ಚೇಸ್ ಮಾಡಿದ್ದು. ಓವರಾಲ್ ಸ್ಯಾರಿ ಬಂದು ಲುಕ್ ವೈಸ್ ಈ ರೀತಿಯಾಗಿ ಕಾಣುತ್ತೆ. ಈ ಕಲರ್ ನಿಮಗೆ ಏನನ್ನಿಸ್ ಈ ಕಲರ್ ಕಾಂಬಿನೇಷನ್ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ಈ ನೆಕ್ಸ್ಟ್ ಸ್ಯಾರಿ ಬಂದು ಈ ಒಂದು ಸ್ಯಾರಿ ಒಂಥರ ನೆವಿ, ಒಂಥರ ಬ್ಲೂಗೆ ಪಿಂಕ್ ಬಾರ್ಡರ್ ಇದು. ಪಿಂಕ್ ಒಂಥರ ರೆಡ್ ಥರ ಕಾಣುತ್ತೆ, ಪಿಂಕ್ ಅಲ್ಲ ರೆಡ್ ಅಲ್ಲ, ಆ ರೀತಿ ಮಿಕ್ಸ್ಡ್ ಕಾಂಬಿನೇಷನಲ್ಲಿ ಈ ಒಂದು ಸ್ಯಾರಿ ಬಾರ್ಡರ್ ಕಾಣುತ್ತೆ. ಓವರ್ ಆಲ್ ಡಿಸೈನ್ ಬಂದು ನಮಗೆ ಈ ರೀತಿಯಾಗಿದೆ. ಸ್ಯಾರಿ ಬಂದು ನಮಗೆ ಈ ರೀತಿಯಾಗಿದೆ. ಸೆರಗ್ ಬಂದು ಈ ರೀತಿಯಾಗಿ ಕಾಣುತ್ತೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಸ್ಯಾರಿ ಮಾತ್ರ. ಟ್ಯಾಸಲ್ಸ್ನ ನಾನು ಈ ರೀತಿಯಾಗಿ ಗ್ರ್ಯಾಂಡಾಗಿ ಹಾಕೊಂಡಿದ್ದೀನಿ. ಈ ಸ್ಯಾರಿ ಹಾಗೆ ಈ ಕುಚ್ಚನ್ನ ಯಾವ ರೀತಿ ಹಾಕಿದ್ದೀನಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಓವರಾಲ್ ಸ್ಯಾರಿ ಬಂದು ಈ ರೀತಿ.
I never really know what's going on.
So ಈ ಸ್ಯಾರಿಗೆ ನಾನು ಈ ರೀತಿಯಾಗಿ ವರ್ಕ್ ಮಾಡಿಸಿದ್ದೀನಿ. ಸೊ ಈ ಒಂದು ಸ್ಯಾರಿಗೆ ಈ ರೀತಿಯಾಗಿ ವರ್ಕ್ ಮಾಡಿಸಿದ್ದೀನಿ. ತೋರಿಸ್ತೀನಿ ಒಂದು ನಿಮಿಷ. ಸ್ಲೀವ್ಸ್ಗೆ ಈ ರೀತಿಯಾಗಿ ಬಂದಿದೆ, ಡಬಲ್ ಬಾರ್ಡರ್ ಬಂದಿದೆ. ಹಾಗೆಯೇ ಮಧ್ಯೆ ನಮಗೆ ಈ ರೀತಿ ತಿಲ್ಕ ಶೇಪ್ ಕೊಟ್ಟು ಅದರೆಲ್ಲ ಬೀಡ್ಸ್ ವರ್ಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಡಿಸೈನ್ ಮಾತ್ರ. ಒಂದು ಡಿಸೈನ ನಮ್ಮ ಅದಕ್ಕೆ ಸೊಸೆಗೆ ಮಾಡಿಸ್ಕೊಟ್ಟಿದ್ದೆ. ಸೊ ಅವಾಗಿಂದ ಆಸೆ ಇತ್ತು ಈ ಡಿಸೈನ್ ನಾನು ಕೂಡ ಮಾಡಿಸ್ಕೊಳ್ಳೋಣ ಅಂತ ಹೇಳಿ, ಅದಕ್ಕೋಸ್ಕರ ಈ ಡಿಸೈನೇ ಮಾಡಿಸ್ದೆ ಈ ಸ್ಯಾರಿಗೆ.
ಒಂದು ಬೇಜಾರಾಗಿದ್ದ ವಿಷಯ ಏನು ಅಂದರೆ, ಇದಕ್ಕೆ ಫುಲ್ ದೊಡ್ಡ ಬಾರ್ಡರ್ ಇತ್ತು, ಈ ರೀತಿ ಇಷ್ಟು ದೊಡ್ಡ ಬಾರ್ಡರ್ ಇತ್ತು. ಸೊ ನಾನು ಅಂದ್ಕೊಂಡಿದ್ದೆ ಇಲ್ಲಿಂದ ಇಲ್ಲಿವರೆಗೂ ಬಾರ್ಡರ್ ಬರುತ್ತೆ, ಅದಕ್ಕೆ ವರ್ಕ್ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅವ್ರೇನು ಮಾಡಿದ್ರು, ಈ ಡಿಸೈನ್ ಡಬಲ್ ಡಿಸೈನ್ ಹೇಳಿದ್ನಲ್ಲ, ಅದಕ್ಕೆ ಸಲುವಾಗಿ ಅವರು ಏನು ಮಾಡಿದ್ರು, ಬಾರ್ಡರ್ನ ಈ ರೀತಿ ಒಂದು ಆಫ್ ಮಾತ್ರ ಇಟ್ಕೊಂಡು ಇನ್ನೊಂದು ಆಫ್ ಆಗಿ ಕೆಳಗಡೆ ಬಿಟ್ಬಿಟ್ಟಿದ್ರು. ಅದು ವೇಸ್ಟ್ ಆಯಿತು, ಅದೊಂದು ಬೇಜಾರಾಯಿತು. ತುಂಬಾ ಆಸೆಪಟ್ಟು ಟೆನ್ ಇಂಚ್ ಬಾರ್ಡರ್ ಬೇಕು ಅಂತ ಆಸೆಪಟ್ಟು ತಗೊಂಡಿದ್ದು, ಬಟ್ ಬಾರ್ಡರ್ ಬ್ಲೌಸ್ಗೆ ಇಷ್ಟು ಮಾತ್ರ ಉಳಿದಿದ್ದು, ಅದೊಂದು ಬೇಜಾರಾಯಿತು. ಸೊ ಹತ್ರದಿಂದ ತೋರಿಸ್ತೀನಿ. ಡಿಸೈನ್ ಮುಂದೆ ನಮಗೆ ಈ ರೀತಿಯಾಗಿದೆ, ಸಿಂಪಲಾಗಿ ಒಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತೆ.
I never really know what's going
ಬಂದು ಈ ರೀತಿ ಕಾಣುತ್ತೆ. ಹಾಗೆ ನೆಕ್ಸ್ಟ್ ಸ್ಯಾರಿ ಬಂದು ಈ ಒಂದು ಸ್ಯಾರಿ, ಸಿಂಪಲ್ ಸ್ಯಾರಿ ಅಷ್ಟೇ, ಇದು ಕಾಟನ್ ಸ್ಯಾರಿ. ಟೂ ಫಿಫ್ಟೀನ್ ಏನೋ ಕೊಟ್ಟೆ ಅಷ್ಟೇ ಇವು ಸ್ಯಾರಿಗೆ. ಇದಕ್ಕೆ ಗ್ರೀನ್ ಬ್ಲೌಸ್ ಬಂದಿದೆ. ಸೊ ಅದನ್ನು ಇನ್ನೂ ಸ್ಟಿಚ್ ಮಾಡ್ಕೊಂಡಿಲ್ಲ, ಸ್ಟಿಚ್ ಮಾಡಬೇಕು. ಸೊ ಇದನ್ನು ಸ್ಟಿಚ್ ಆದಮೇಲೆ ಅದನ್ನು ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಈ ಥರ ಫ್ಲವರ್ಸ್ ಮತ್ತು ಒಂಥರ ಸಿಂಪಲ್ ಬಾರ್ಡರ್ ಎಲ್ಲ ನನಗೆ ಇಷ್ಟ ಆಯಿತು, ಹಂಗಾಗಿ ಈ ಒಂದು ಸ್ಯಾರಿನ ಪರ್ಚೇಸ್ ಮಾಡಿದೆ. ಹಾಗೆ ಸ್ಯಾರಿ ಮಧ್ಯೆ ನೋಡ್ತಾ ಇರ್ಬೋದು, ಒಂದು ಸ್ಮಾಲ್ ಈ ರೀತಿ ಗೋಲ್ಡ್ ಗೆರೆ ಎಲ್ಲ ಕೊಟ್ಟಿದ್ದಾರೆ, ಅದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ನೀವು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇಲ್ಲಿಗೆ ಈ ನನ್ನ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Keep on watching and keep on supporting my videos. ಯಾವ ರೀತಿ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye, take care, thank you for watching.